ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕುಮಟಾದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರ ನಿವಾಸಕ್ಕೆ ಭೇಟಿ ನೀಡಿ ಮೈತ್ರಿ ಅಭ್ಯರ್ಥಿಯಾದ ನನ್ನನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಕುಮಟಾ ಪಟ್ಟಣದ ಬಗ್ಗೋಣದಲ್ಲಿರುವ ಸೂರಜ್ ಸೋನಿ ನಿವಾಸಕ್ಕೆ ತೆರಳಿದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಹೂವಿನ ಹಾರ ಹಾಕಿ ಸ್ವಾಗತಿಸಿಕೊಂಡ ಸೋನಿ ಅವರು ಕಾಗೇರಿ ಬಳಿ ಆತ್ಮೀಯವಾಗಿ ಮಾತನಾಡಿದರು. ಬಳಿಕ ಬಿಜೆಪಿ ಮೈತ್ರಿ ಧರ್ಮದ ಪಾಲನೆ ಕುರಿತು ಚರ್ಚೆ ನಡೆಸಿದ ಅವರು, ಸೂರಜ್ ನಾಯ್ಕ್ ಸೋನಿ ಅವರು ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷರಾಗಿರುವ ಸಂದರ್ಭದಲ್ಲಿ ಸಕ್ರಿಯರಾಗಿದ್ದಂಥವರು. ಅನೇಕ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಕುಮಟಾದಲ್ಲಿ ಮಾತ್ರವಲ್ಲ, ಇಡೀ ಜಿಲ್ಲೆಯಲ್ಲಿ ತಮ್ಮ ನಾಯಕತ್ವವನ್ನು ಗುರುತಿಸಿಕೊಂಡಿದ್ದಾರೆ. ಅವರ ಜನರ ಮಧ್ಯೆ ಇರುವ ಒಡನಾಟ, ಜನಪ್ರಿಯತೆ ಮತ್ತು ಪಾದರಸದಂತಹ ಅವರ ಸಕ್ರಿಯ ಸ್ವಭಾವ ಇವೆಲ್ಲವೂ ನಮ್ಮ ಜಿಲ್ಲೆಯ ಜನರಲ್ಲಿ ನೆನಪಿನಲ್ಲಿದೆ. ಮಾಜಿ ಪ್ರಧಾನಿ ದೇವೇಗೌಡ ಅವರು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ನಮ್ಮ ಹೊಂದಾಣಿಕೆಯನ್ನ ಪ್ರಧಾನಿ ಮೋದಿ ಅವರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಯಲ್ಲಿ ಸರಿದೂಗಿಸಿದ್ದಾರೆ. ಹೀಗಾಗಿ ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರಂತೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವುದಕ್ಕೆ ಬದ್ಧರಾಗಿದ್ದೇವೆ. ಕುಮಟಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಶಾಸಕ ದಿನಕರ್ ಶೆಟ್ಟಿ ಅವರು ಹಾಗೂ ಜೆಡಿಎಸ್ನಿಂದ ಸೂರಜ್ ನಾಯ್ಕ್ ಅವರು ಸರಿಸಮಾನವಾದ ಮತ ಗಳಿಸುವಂತವರು. ಹೀಗಾಗಿ ಈ ಎರಡೂ ಶಕ್ತಿಗಳು ಸೇರಿದಾಗ ನಮ್ಮ ಕುಮಟಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳಿಂದ ಗೆಲುವು ಆಗಲಿದೆ ಎಂಬ ವಿಶ್ವಾಸವಿದೆ ಎಂದರು.
ನನ್ನ ತಮ್ಮನ ಸಮಾನವಾಗಿ ಇರುವಂತಹ ನನ್ನ ಆತ್ಮೀಯ, ಬಹಳ ನಾನು ಅವರ ಹಿರಿಯಣ್ಣನಾಗೂ ಇದ್ದೀನಿ ಅಂತ ಹೇಳ್ಬೋದು, ಸ್ನೇಹಿತನಾಗೂ ಇದ್ದೀನಿ ಅಂತ ಹೇಳ್ಬೋದು. ಅವರ ತಂದೆ ತಾಯಿಗಳಿಂದ ಹಿಡಿದು ಅವರ ಕುಟುಂಬದಲ್ಲಿ ಸೂರಜ್ ನಾಯ್ಕ್ ಅವರ ಮನೆಯವರು ಸಹ ಅವರನ್ನು ಬಿಜೆಪಿಯಿಂದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಸೂರಜ್ ನಾಯ್ಕ್ ಬಿಜೆಪಿಯ ನಮ್ಮ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದರು. ಅನೇಕ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಕುಮಟಾದಲ್ಲಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲೇ ತಮ್ಮ ನಾಯಕತ್ವವನ್ನು ಗುರುತಿಸಿಕೊಂಡಂತವರು. ಕಾರಣಾಂತರಗಳಿಂದ ಜೆ ಡಿ ಎಸ್ ನಲ್ಲಿ ಅವರು ಸೇರಿ ಅಭ್ಯರ್ಥಿಯಾಗಿದ್ರು, ನಮ್ಗೆಲ್ಲ ಗೊತ್ತಿದೆ. ಆ ಅವರ ಒಂದು ಜನರ ಮಧ್ಯನ ಒಡನಾಟ, ಜನಪ್ರಿಯತೆ, ಅವರ ಸಕ್ರಿಯತೆ, ಪಾದರಸದಂತಹ ಅವರ ಸಕ್ರಿಯ ಸ್ವಭಾವ, ಇದೆಲ್ಲವೂ ನಮ್ಗೆ ಗೊತ್ತಿರುವಂತಹದ್ದು, ನಮ್ಮ ಕ್ಷೇತ್ರದ ಜನಕ್ಕೆ ಗೊತ್ತಿರುವಂತಹದ್ದು. ಆ ಈ ಈಗ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿಯವರು ನಮ್ಮ ಈ ಹೊಂದಾಣಿಕೆಯನ್ನ ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಪ್ರಧಾನಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಯಲ್ಲಿ ಮಾಡಿಕೊಂಡಿರೋದ್ರಿಂದ ನಾವು ಇಲ್ಲಿ ಒಂದು ಕುಟುಂಬದ ಸದಸ್ಯರಂತೆ ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋದಕ್ಕೆ ಬದ್ಧವಾಗಿದ್ದೇವೆ. ಹಾಗೆ ನೋಡಿದ್ರೆ ಜೆ ಡಿ ಎಸ್ ಮತ್ತು ಬಿಜೆಪಿಯ ಈ ಕುಟುಂಬ ಮೊದಲಿಂದಲೂ ಕೂಡ್ಕೊಂಡೇ ಇದೆ. ಮಧ್ಯ ಮಧ್ಯದಲ್ಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿರಸಗಳು ಬಂದು ತೊಂದರೆ ತೊಡಕುಗಳಾಗಿದೆ. ಇಲ್ಲಾಂದ್ರೆ ಎರಡ್ ಸಾವಿರದ ಆರರಲ್ಲಿ ಎರಡ್ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಮಾಡುವಾಗಲೂ ನಾವು ಹದಿನೆಂಟು ಜನ ಬೆಂಬಲ ಕೊಟ್ಟಿದ್ವಿ. ಎರಡ್ ಸಾವಿರದ ಆರರಲ್ಲಿ ನಾವು ಕುಮಾರಣ್ಣವರು ಸೇರಿ ಮುಖ್ಯಮಂತ್ರಿ ಮಾಡಿದ್ವಿ. ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆಗಿದ್ರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಹೀಗೆ ನಮ್ದು ಮೈತ್ರಿ ಮೊದಲಿಂದಲೂ ಇದೆ, ಅದು ಈಗ ಮತ್ತೆ ಪುನರ್ಸ್ಥಾಪನೆ ಆಗಿದೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲೋದಕ್ಕೂ ಅಷ್ಟೇ ವಿಶ್ವಾಸ ಬಂದಿದೆ. ನಮ್ಮ ಕ್ಷೇತ್ರದಲ್ಲಿ ಈಗ ಕುಮಟಾ ಕ್ಷೇತ್ರದಲ್ಲಿ ಶಾಸಕರಾಗಿ ದಿನಕರ್ ಶೆಟ್ಟಿ ಅವರು ನಮ್ಮ ಬಿಜೆಪಿಯಿಂದ ಇದ್ದಾರೆ. ಸೂರಜ್ ನಾಯ್ಕ್ ಅವರು ಸರಿಸಮವಾದ ಮತ ಮತವನ್ನ ತೆಗೆದುಕೊಂಡು ತೆಗೆದುಕೊಂಡಂತವ್ರು. ಹಾಗಾಗಿ ಈ ಎರಡೂ ಶಕ್ತಿಗಳು ನಮ್ಗೆ ಸೇರಿದಾಗ ನಮ್ಮ ಕ್ಷೇತ್ರದಲ್ಲೇ ಅತಿ ಹೆಚ್ಚು ಮತದಿಂದ ಕುಮಟಾದಲ್ಲಿ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗಿದೆ. ಆ ರೀತಿ ಜನ ಆಶೀರ್ವದಿಸಬೇಕು ಮತ್ತು ಎಲ್ಲರ ಪರಿಶ್ರಮ ನಮ್ಮ ಗೆಲುವಿಗೆ, ಬಿಜೆಪಿಯ ಗೆಲುವಿಗೆ, ನನ್ನ ಗೆಲುವಿಗೆ ಇರಬೇಕು. ಯಾಕೆಂದ್ರೆ ಈ ದೇಶದಲ್ಲಿ ಮೋದಿಜಿಯವರು ಪ್ರಧಾನಿ ಆಗಲೇಬೇಕು. ದೇಶದ ಒಂದು ಅಭಿವೃದ್ಧಿ ಪಥದಲ್ಲಿ ನಾವು ಮುನ್ನಡೆಯೋದಕ್ಕೆ ಮೋದಿಜಿಯವರು ಬೇಕು. ಜಗತ್ತಿಗೆ ಮೋದಿಜಿಯವರು ಇವತ್ತು ವಿಶ್ವ ನಾಯಕ ಆಗಿದ್ದಾರೆ. ಹಾಗಾಗಿ ಜಗತ್ತಿಗೆ ನಾಯಕತ್ವ ಕೊಡೋದಕ್ಕೆ ಮತ್ತು ಭಾರತವನ್ನ ಅಭಿವೃದ್ಧಿಯ ಪಥದಲ್ಲಿ ಮುಂದೆ ತೆಗೆದುಕೊಂಡು ಹೋಗೋದಕ್ಕೆ ಮೋದಿಜಿಯವರ ಅಗತ್ಯ ಇದ್ದೇ ಇದೆ. ಹಾಗಾಗಿ ನಾವೆಲ್ಲ ಈ ಹಿನ್ನೆಲೆಯಲ್ಲಿ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೂ ನಾನು ಬದ್ಧನಾಗಿರ್ತೇನೆ. ಮುಂದಿನ ದಿನದಲ್ಲಿ ಸೂರಜ್ ನಾಯ್ಕರ ಜೊತೆಗೆ ನಮ್ಮ ಜೆ ಹೆಗ್ಡೆ, ನಮ್ಮ ಅಧ್ಯಕ್ಷರಿದ್ದಾರೆ, ಜೆ ಡಿ ಎಸ್ ನ ನಮ್ಮ ತಾಲೂಕಾ.
ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನನಗೆ ಮೊದಲಿನಿಂದಲೂ ಆತ್ಮೀಯರು. ಇಂದು ಅವರು ನಮ್ಮ ಮನೆಗೆ ಭೇಟಿ ನೀಡಿದ್ದು ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದೇನೆ. ಕುಮಾರಸ್ವಾಮಿ ಅವರ ಆಸೆಯಂತೆ ಮೈತ್ರಿ ಧರ್ಮ ಪಾಲಿಸಬೇಕಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಎಂದು ಹೇಳಿದ್ದಾರೆ. ಅವರ ಇಚ್ಛೆಯಂತೆ ಮತ್ತೊಮ್ಮೆ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಬೇಕು. ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡಬೇಕು ಎಂಬ ಅಭಿಲಾಷೆ ಇದೆ. ಮೈತ್ರಿ ಮಾಡಿಕೊಳ್ಳುವಾಗ ಸಣ್ಣ ಪುಟ್ಟ ತೊಡಕುಗಳಿರುತ್ತವೆ. ನಾವು ಪರಸ್ಪರ ವಿರೋಧ ಮಾಡಿಕೊಂಡು ಬಂದಿದ್ದರಿಂದ ಅದನ್ನ ಶಮನ ಮಾಡಿಕೊಳ್ಳಲು ಕಾಗೇರಿಯವರು ಮನೆಗೆ ಭೇಟಿ ನೀಡಿದ್ದಾರೆ. ಹೀಗಾಗಿ ನಾನು ನನ್ನ ಕಾರ್ಯಕರ್ತರೆಲ್ಲರನ್ನ ಹಾಗೂ ನನ್ನ ಗೆಳೆಯರ ಬಳಗದವರನ್ನ ಕರೆದು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮೈತ್ರಿ ಧರ್ಮ ಪಾಲಿಸುವ ಮೂಲಕ ಕಾಗೇರಿ ಅವರನ್ನ ಗೆಲ್ಲಿಸಲು ಪ್ರಯತ್ನಿಸುತ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನನಗೆ ಅವ್ರಿಗೆ ಕುಟುಂಬ ಸಂಬಂಧ ಇದೆ. ಅವರ ಬ್ರದರ್ ವಕೀಲರು, ನಮ್ಮ ಫ್ಯಾಮಿಲಿ ವಕೀಲರಾಗಿ ನಲ್ವತ್ತು ವರ್ಷ ನಮ್ಮ ಜೊತೆಗಿದ್ದಂಥವ್ರು, ಈಗ ನಮ್ಮ ಜೊತೆಗಿದ್ದಾರೆ. ರಾಜಕೀಯವಾಗಿ ನಾನು ಬೇರೆ ಕಡೆ ಇದ್ರೂ ನಮ್ಗೆ ಒಳ್ಳೆ ಸಂಬಂಧ ಇದ್ದಂತ ಕುಟುಂಬ ಮನೆ. ಇವತ್ತು ನನ್ನ ಮನೆಗೆ ಬಂದಿದ್ದಾರೆ, ನಾನು ಬಹಳ ಅಭಿಮಾನದಿಂದ ಅವ್ರನ್ನ ಕರ್ಕೊಂಡಿದ್ದೀನಿ. ಮತ್ತೆ ವಿಶೇಷವಾಗಿ ಕುಮಾರಣ್ಣನ ಆಸೆ ಏನಿದೆ ಅಂದ್ರೆ, ನಾವು ಮೈತ್ರಿ ಧರ್ಮ ಪಾಲಿಸಿ ಇಲ್ಲಿ ಬಿಜೆಪಿ ಅಭ್ಯರ್ಥಿ, ಯಾಕಂದ್ರೆ ಇಲ್ಲಿ ಬಿಜೆಪಿ ಕೊಟ್ಟಿದ್ದಾರೆ, ಬಿಜೆಪಿ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ಕುಮಾರಣ್ಣ ಹೇಳಿದ್ದಾರೆ. ದೇವೇಗೌಡರ ಇಚ್ಛೆ ಏನಿದೆ ಅಂದ್ರೆ, ಮತ್ತೊಂದ್ ಸರಿ ಮೋದಿ ಸರ್ಕಾರ ತರಲೇಬೇಕು ಅಂತ ದೇವೇಗೌಡರ ಮನಸ್ಸಿದೆ. ಇವೆಲ್ಲ ಅಭಿಲಾಷೆ ಇದೆ. ಆದ್ರೆ ಇಲ್ಲೇನಾಗ್ತದೆ, ಸ್ವಲ್ಪ ಏನಾಗ್ತದೆ, ನಾನು ಮತ್ತೆ ಬಿಜೆಪಿ ಬಹಳ ಫೈಟ್ ಮಾಡಿ ಬಂದಂತ ಕ್ಷೇತ್ರ.
ಹಾಗಾಗಿ ಈ ಮೈತ್ರಿ ಮಾಡ್ಕೊಳ್ಬೇಕಾದ್ರೆ ಸಣ್ಣ ಪುಟ್ಟ ತೊಡಕುಗಳು ಇರ್ತದೆ, ಸ್ವಾಭಾವಿಕ ಅದು. ಯಾಕಂದ್ರೆ ನಾವು ಪರಸ್ಪರ ವಿರೋಧ ಮಾಡ್ಕೊಂಡು ಬಂದಂಥವ್ರು. ಆದ್ರೆ ಅದನ್ನ ಶಮನ ಮಾಡೋದಕ್ಕೆ, ಅದನ್ನೆಲ್ಲ ವಿಶ್ವಾಸದಿಂದ ತಗೊಂಡು ಹೋಗೋದಕ್ಕೆ ಸನ್ಮಾನ್ಯ ಕಾಗೇರಿ ಅವರು ನಮ್ಮ ಮನೆಗೆ ಬಂದು ಆಹ್ವಾನ ಕೊಡ್ತಾ ಇದ್ದಾರೆ. ನಾನು ವಿಶ್ವಾಸದಿಂದ ಹೇಳೋದಕ್ಕೆ ಬಯಸ್ತೀನಿ, ಖಂಡಿತವಾಗಿ ನಾನು ನನ್ನ ಕಾರ್ಯಕರ್ತರಿಗೆಲ್ಲ ಕರೆದು ಮಾತಾಡಿ, ಮತ್ತು ವಿಶೇಷವಾಗಿ ಇಲ್ಲಿ ನನ್ನ ಗೆಳೆಯರ ಬಳಗದವರು ಅಪಾರ ಸಂಖ್ಯೆಯಲ್ಲಿದ್ದಾರೆ. ಅವ್ರಿಗೆ ಈಗಾಗಲೇ ವಿಶ್ವಾಸಕ್ಕೆ ನಾನು ತಗೊಂಡಿದ್ದೀನಿ. ಅವರು ಸ್ವತಂತ್ರವಾಗಿ ನಿಲ್ಲಬೇಕು ಅಂತ ಬಹಳ ಅಪೇಕ್ಷೆ ಪಟ್ಟಿದ್ರು. ನಾನು ಅದನ್ನ ಆ, ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೆ. ಹಾಗಾಗಿ ಈಗೂ ಅವ್ರು ಕರೆದು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಯಾಕೆಂದ್ರೆ ನಾನು ಕಾಗೇರಿ ಸಾಹೇಬ್ರಿಗೆ ನಿನ್ನೆ ಹೇಳಿದೆ, ಸರ್ ನೀವು ಒಂದು ಹೆಜ್ಜೆ ಹಾಕಿ, ನಾವು ಹತ್ತು ಹೆಜ್ಜೆ ಮುಂದೆ ಹಾಕ್ತೀವಿ ಅಂತ ಹೇಳಿದ್ದೆ. ಹಾಗಾಗಿ ಆ ವಿಶ್ವಾಸ ಇಟ್ಕೊಂಡು ಕಾಗೇರಿ ಸಾಹೇಬ್ ಬಂದಿದ್ದಾರೆ. ನಮಗೆ ವಿಶ್ವಾಸ ಇದೆ. ನಮ್ಮ ಕಾರ್ಯಕರ್ತರು ಎಲ್ಲರೂ ಏನು ಕುಮಾರಣ್ಣ ಹೇಳಿದ್ದಾರೆ, ಕುಮಾರಣ್ಣ ನನ್ನ ಅತ್ಯಂತ ಕಷ್ಟದ ಸಂದರ್ಭದಲ್ಲಿ ನನ್ನ ಜೊತೆಗಿದ್ದಂಥವ್ರು. ಹಾಗಾಗಿ ಅವ್ರು ಏನ್ ಹೇಳ್ತಾರೆ, ನಾನು ತಕ್ಷಣ ಕುಮಾರಣ್ಣ ಅವ್ರ ಜೊತೆಗೆ ಹೋಗಿ ಕೂತಿ ಮುಂದೆ ರೂಪುರೇಷೆಗಳು ಹೆಂಗೆ ಅಂತ ಚರ್ಚೆ ಮಾಡಿ, ಈಗ ತಾಲೂಕು ಅಧ್ಯಕ್ಷರು ಜೆ ಹೆಗ್ಡೆ ಅವರು ಬಂದಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ನಿನ್ನೆ ಎನ್ ಎಸ್ ಮಾತಾಡಿದ್ದೀನಿ. ಅವರೆಲ್ಲರ ಹತ್ರ ಕೂತಿ ಸ ಕರೆಕ್ಟಾಗಿ ಮೈತ್ರಿ ಧರ್ಮ ಮಾಡ್ಕೊಂಡು ನಮ್ಮ ಅಭ್ಯರ್ಥಿ ಕಾಗೇರಿ ಅವರನ್ನು ಗೆಲ್ಲಿಸೋದಕ್ಕೆ ಎಲ್ಲ ರೀತಿ ಪ್ರಯತ್ನ ನಾವು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷ ಸಿಜಿ ಹೆಗಡೆ, ಅಭಿಮಾನಿ ಬಳಗದ ಪ್ರಮುಖರಾದ ಸಂಪತ್ ಕುಮಾರ್, ದತ್ತು ಪಟಗಾರ್, ಬಲೀಂದ್ರಗೌಡ, ಬಿಜೆಪಿ ತಾಲೂಕಾಧ್ಯಕ್ಷರಾದ ಜಿಐ ಹೆಗಡೆ ಹಾಗೂ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಇದ್ದರು. Canara plus news, Kumta.